ನಮಸ್ಕಾರ ಎಲ್ರಿಗೂ, ನನ್ನ ಇವತ್ತಿನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ನನ್ನ ವಿಡಿಯೋ ಗೃಹಿಣಿಯರಿಗಾಗಿರುತ್ತೆ. ಏನಪ್ಪ, ಕೆಲವ್ರಿಗೆ ಆಸೆ ಇರುತ್ತೆ, ಓದಿರ್ತಾರೆ, ಮದುವೆ ಆಗಿರುತ್ತೆ, ಡಿಗ್ರಿ ಮುಗಿಸಿರ್ತಾರೆ. ಈ ಇತ್ತೀಚಿನ ದಿನಗಳಂತೂ ಕನಿಷ್ಠ ಪಕ್ಷ ಪದವಿ ಅಂದರೆ ಡಿಗ್ರಿ ಅಂತೂ ಎಲ್ಲ ಹೆಣ್ಮಕ್ಳು ಮುಗಿಸಿದ್ದೇ ಇರ್ತಾರೆ. ಅದಾದ ನಂತರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಗಂಡನ ಮನೆಯ ಕೆಲವೊಂದು ಕಲ್ಚರಿಂದನೋ ಮತ್ತೊಂದು ರೀಸನ್ನಿಂದನೋ ಅಥವಾ ಕೆಲವೊಂದು ಜವಾಬ್ದಾರಿಗಳಿಂದ ಅವರು ನೆಕ್ಸ್ಟು ಯಾವುದಕ್ಕೂ ಹೋಗೋಕ್ಕಾಗಲ್ಲ, ಅವರು ಮನೆಯಲ್ಲೇ ಗೃಹಿಣಿಯರಾಗೇ ಉಳಿದ್ಬಿಟ್ಟಿರ್ತಾರೆ. ಅಂಥವ್ರಿಗೆ ನಾನು ಏನಾದರೂ ಜೀವನದಲ್ಲಿ ಮಾಡಬೇಕು, ನನ್ನದು ಒಂದು ಜ್ಞಾನ ಇದೆ, ಅದನ್ನು ಬಳಸ್ಕೋಬೇಕು ಅನ್ನೋ ಒಂದು ಚಟುವಟಿಕೆ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೆ ಹೊರಗಡೆ ಹೋಗಿ ಕೆಲಸ ಮಾಡಲಿಕ್ಕಾಗಲ್ಲ. ಅಂಥವ್ರು ಏನು ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ಮನೆಯಲ್ಲಿ ಕೂತ್ಬಿಟ್ಟು ಯಾವ ರೀತಿ ಕೆಲಸವನ್ನು ಮಾಡಬಹುದು ಅನ್ನೋದನ್ನು ಒಂದಿಷ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಅದರಂತೆ ನಡ್ಕೊಂಡ್ರೆ ಕೆಲವೊಂದು ಕೆಲಸಗಳನ್ನು ನಾವು ಮಾಡಬಹುದು. ಏನಂದರೆ, ಬಹುತೇಕ ಹೆಣ್ಮಕ್ಳನ್ನ ಹೇಳಿದ್ನಲ್ಲ, ಅದು ಒಂದು ಕೆಲವೊಂದು ರೀಸನ್ನಿಂದ ಮನೆಯಲ್ಲೇ ಉಳಿದ್ಬಿಟ್ಟಿರ್ತಾರೆ. ಸೊ ಇಲ್ಲಿ ಕೆಲವೊಂದು ನಾನು ಮಾಹಿತಿಗಳನ್ನ ಕೊಡ್ತಿದ್ದೀನಿ. ಯಾವ್ಯಾವುದಪ್ಪ, ಇಲ್ಲಿ ನಂದು 14 ವರ್ಕ್ ಫ್ರಮ್ ಹೋಮ್ ಜಾಬ್ಸನ್ನು ಹೇಳ್ತಾ ಹೋಗ್ತೀನಿ. ನಿಮಗೆ ಯಾವುದು ಸೂಟ್ ಆಗುತ್ತೋ, ನಿಮಗೆ ಯಾವುದು ಹೊಂದಾಣಿಕೆ ಆಗುತ್ತೋ, ನಿಮ್ಮ ಸಮಯ ಅದಕ್ಕೆಲ್ಲನೂ ನೋಡ್ಕೊಂಡ್ಬಿಟ್ಟು ನೀವು ಆ ರೀತಿಯಾಗಿ ಕೆಲಸವನ್ನು ಮಾಡಲಿಕ್ಕೆ ಟ್ರೈ ಮಾಡ್ಬೋದು. ಮೊದಲನೇದಾಗಿ ಕಸ್ಟಮ್ ಸರ್ವಿಸ್ ರೆಪ್ರೆಸೆಂಟೇಟಿವ್ ಅಂತೇಳಿ, ಅಂದರೆ work from home custom service roles ಸಾಕಷ್ಟಿರ್ತವೆ. Phone ಕರೆನ ಸ್ವೀಕರಿಸೋದು, ಸಮಸ್ಯೆಗಳನ್ನು ಕೇಳೋದು, ಗ್ರಾಹಕರಿಗೆ ಸಲಹೆಯನ್ನು ನೀಡ್ತಕ್ಕಂಥದ್ದು, ಮತ್ತು ಅಡ್ಮಿನಿಸ್ಟ್ರೇಟಿವ್ ಕೆಲಸ, ಅದ್ರ ಬಗ್ಗೆ ಕೌಶಲ್ಯ, ಟೆಕ್ನಾಲಜಿಗಳನ್ನು ಕಲಿಯುವ ಮತ್ತು ಸಾಫ್ಟ್ವೇರ್ ಪ್ರೋಗ್ರಾಮ್ಗಳನ್ನು ಬಳಸಿ ಇದ್ರದ್ದೆಲ್ಲ ಎಬಿಲಿಟಿ ಇರುತ್ತಲ್ವ, ಸೊ ಅಂಥವ್ರಿಗೆ ಈ ಒಂದು ಉದ್ಯೋಗ ಅವಕಾಶವನ್ನು ಮಾಡಬಹುದು. ನಂತರ ನೇಮಕಾತಿ ಸಹಾಯಕಿ ಅಂತೇಳಿ ಬರುತ್ತೆ. ಅಂದರೆ ಈಗ HR, ಮಾನವ ಸಂಪನ್ಮೂಲ ವ್ಯಕ್ತಿಗಳು ಅಂತಲೇ ಹೇಳ್ತೀವಲ್ಲ, ಅಲ್ಲಿ ಸಹಾಯಕಿಯರಂತೆ ನಿರ್ವಹಿಸೋ ಉದ್ಯೋಗ ಇದು. ಅಂದರೆ ಆನ್ಲೈನ್ ಮೂಲಕ ಅಭ್ಯರ್ಥಿಗಳ ರೆಸ್ಯೂಮನ್ನು ನೋಡಿಬಿಟ್ಟು ಸೂಕ್ತವಾದಂತಹ ಹಿನ್ನೆಲೆ ಚೆಕ್ ಮಾಡಿ ಸಂದರ್ಶನಕ್ಕೆ ಕರೆ ನೀಡ್ತಕ್ಕಂಥದ್ದು, ಇಂಟರ್ವ್ಯೂಗೆ ಕರೆ ಕೊಡೋದು. ಅಂದರೆ ಈಗೆಲ್ಲ ಡೈರೆಕ್ಟು ಕಂಪ್ನಿಗೆ ಹೋಗಿ ಮಾಡಬೇಕು ಅಂತ ಇರಲ್ಲ, ಅದನ್ನೇ ಒಂದು ಕೆಲವೊಂದು ಸಪ್ರೇಟಾಗಿ ಏಜೆನ್ಸಿಗಳಿರ್ತಾರೆ, ಅದ್ರ ಮೂಲಕ ಆ ಒಂದು ಏನು ಇಂಟರ್ವ್ಯೂನ ಮಾಡಿಬಿಟ್ಟು ರೆಸ್ಯೂಮನ್ನು ಚೆಕ್ ಮಾಡಿಬಿಟ್ಟು ಇಂಥವ್ರಿಗೆ ಈ ಜಾಬ್ ಸೂಟ್ ಆಗುತ್ತೆ, ನೀವು ಸೆಲೆಕ್ಟ್ ಮಾಡ್ಕೋಬೋದು ಅಂತೇಳಿ ಅವರು ಸಹ ಹೇಳ್ತಾರೆ. ಸೊ ಆ ಥರ ರೆಕಮೆಂಡ್ ಮಾಡ್ತಾರೆ, ಆ ಥರದ್ದೊಂದು ಜಾಬ್ಸ್ ಇರುತ್ತೆ. ಸೊ ಅದನ್ನು ಸಹ ನಾವು ಮನೆಯಲ್ಲೇ ಕೂತ್ಬಿಟ್ಟು ಆನ್ಲೈನಲ್ಲೇ ಆ ಒಂದು ರೋಲನ್ನು ಮಾಡಬಹುದು. ಮತ್ತೊಂದು ಬಂದರೆ
ಪ್ರೂಫ್ ರೀಡರ್ ಅಂತೇಳ್ಬಿಟ್ಟು. ಪ್ರೂಫ್ ರೀಡರ್ ಅಂದರೆ ಕೇವಲ ಕಂಟೆಂಟ್, ಗ್ರಾಮರ್ ತಪ್ಪನ್ನು ಮಾತ್ರ ಚೆಕ್ ಮಾಡೋದಲ್ಲ. ಅಲ್ಲಿ ಕೊಟ್ಟಿರ್ತಕ್ಕಂಥ ವಿಷಯದಲ್ಲಿ ಮಾಹಿತಿ ಸರಿಯಾಗಿದೆಯಾ, ಫಾರ್ಮೆಟ್ ಸರಿ ಇದೆಯಾ ಅಂತಲೂ ಸಹ ಚೆಕ್ ಮಾಡಬೇಕಾಗತ್ತೆ. ಅಲ್ಲದೆ ಕಂಟೆಂಟ್ ಬಗ್ಗೆ ಈ ಥರ ಏನಾದರೂ ಕೆಲಸಗಳಿದ್ದರೆ ನಿರ್ವಹಿಸಬೇಕಾಗತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆನ್ಲೈನ್ ಟೀಚರ್. ಈಗ ಟೀಚಿಂಗ್ಗೆ ತುಂಬಾ ಬೇಡಿಕೆ ಇದೆ. ನಮಗೆ ಗೊತ್ತಿದೆ, ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅಂತೇಳಿ. ನಾವು ಸಾಮಾನ್ಯವಾಗಿ ಮನೇಲಿರೋ ಹೆಣ್ಮಕ್ಳು ಮಕ್ಕಳಿಗೆ ಓದ್ಕೊಡ್ತಾನೆ ಇರ್ತೀವಿ. ಸೊ ಅದರಲ್ಲಿ ಸ್ವಲ್ಪ ಚೆನ್ನಾಗಿ ತರಬೇತಿಯನ್ನು ಹೊಂದಿರತಕ್ಕಂಥವ್ರು ಅಥವಾ ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರೋರು, ಮೇನಾಗಿ ಆನ್ಲೈನಲ್ಲಿ ಬಂದುಬಿಟ್ಟು ಈ science, maths, English, English grammar, Kannada grammar, so ಈ ಥರದಕ್ಕೆ ಇಂಪಾರ್ಟೆನ್ಸ್ ಇರುತ್ತೆ. ಸೊ ಅಲ್ಲೂ ಸಹ ಬೇಡಿಕೆ ಅಂತಕ್ಕಂಥದ್ದು ಸಿಗುತ್ತೆ. ನೀವು ಆನ್ಲೈನಲ್ಲಿಯೂ ಸಹ ಈ ರೀತಿ ಟೀಚರಾಗಿ ಅಥವಾ ಟ್ಯೂಟರ್ ಆಗಿ ವರ್ಕ್ ಮಾಡಿ ಹಣ ಸಂಪಾದನೆಯನ್ನು ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಅಕೌಂಟಿಂಗ್ ಕ್ಲರ್ಕ್ ಅಂತ ಹೇಳ್ಬಿಟ್ಟು, ಅಕೌಂಟಿಂಗ್ ಕ್ಲರ್ಕ್ ಮಾಡೋರು ಫಿನಾನ್ಷಿಯಲ್ ರೆಕಾರ್ಡು, ಬ್ಯಾಂಕ್ ಸ್ಟೇಟ್ಮೆಂಟ್ ನಿರ್ವಹಣೆ ಮಾಡೋದು, ಹಣಕಾಸು ವರದಿ, ಅಕೌಂಟ್ ವಿಭಾಗಕ್ಕೆ ಸಹಾಯ ಕೆಲಸ ಮಾಡಬೇಕಾಗುತ್ತೆ. ಜೊತೆಗೆ ಡಾಟಾ ಎಂಟ್ರಿ, ಮೈಕ್ರೋಸಾಫ್ಟ್ ಎಕ್ಸೆಲ್ಲು ಬಳಕೆ, ಇದ್ರ ಬಗ್ಗೆ ಕೌಶಲ್ಯಗಳು ಗೊತ್ತಿದ್ದರೆ ಒಳ್ಳೆಯದು. ನೆಕ್ಸ್ಟ್ ಬಂದುಬಿಟ್ಟು ಗ್ರಾಫಿಕ್ ಡಿಸೈನರು. ಈಗ ಡಿಜಿಟಲ್ ಮತ್ತು ವಿಜುವಲ್ ಡಿಸೈನಿಂಗ್ ರೋಲ್ ಸಾಕಷ್ಟು ಇರ್ತವೆ. ಸೊ ಅಲ್ಲಿ ಮನೆಯಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು. ಈಗ ಪುಸ್ತಕ ಲೇಔಟ್, ಈಗ ಬುಕ್ಸಿಂದು layout, logo design, advertisement design, website designs ಮಾಡೋದು, ಈ ಥರ ಕೆಲವು ಗ್ರಾಫಿಕ್ ಡಿಸೈನ್ಗಳನ್ನ ಮನೆಯಲ್ಲೇ ಕೂತು ನಾವು ಮಾಡಬಹುದು. ಅದರಿಂದನೂ ಸಹ ಹಣವನ್ನು ಸಂಪಾದನೆ ಮಾಡ್ಬೋದು. ನೆಕ್ಸ್ಟ್ ಬಂದು ಹೆಲ್ತ್ ಕೋಚ್. ಈಗ ಕೆಲವರಿಗೆ ಮನೆಯಲ್ಲಿರ್ತಕ್ಕಂಥ ಹೌಸ್ ವೈಫ್ಗೆ, ಆ ಮಹಿಳೆಯರಿಗೆ ಫಿಟ್ನೆಸ್ ಬಗ್ಗೆ ತುಂಬ ಕಾಳಜಿ ಇರುತ್ತೆ. ಸೊ ಯಾವ್ಯಾವ ಟೈಮಲ್ಲಿ ಏನೇನು ತೊಗೋಬೇಕು, ಸೊ ಅವ್ರದ್ದೇ ಒಂದು ಫಿಟ್ನೆಸ್ ರೂಟಿಂದ ತಮ್ಮ ದೇಹವನ್ನು, ತಮ್ಮ ಆರೋಗ್ಯವನ್ನು ತುಂಬ ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಸೊ ಅಂಥವರು ತಮ್ಮ ಕೌಶಲ್ಯವನ್ನು ಬೇರೆಯವ್ರ ಹತ್ರನೂ ಶೇರ್ ಮಾಡಿಕೊಂಡ್ರೆ ಅದರಿಂದನೂ ಸಹ ಹಣ ಗಳಿಕೆಯನ್ನು ಮಾಡ್ಬೋದು. ಸ್ವಯಂ ಆಗಿಬಿಟ್ಟು ಆರೋಗ್ಯ ಕಾಪಾಡ್ಕೊಳ್ಳೋ ವಿಧಾನವನ್ನು ನಾವು ಮನೆಯಿಂದನೇ ತಿಳಿಸ್ಕೊಡ್ತಾ ಹಣ ಸಂಪಾದನೆಯನ್ನು ಮಾಡ್ಬೋದು. ನೆಕ್ಸ್ಟು ಭಾಷಾಂತರಕಾರ. ಅಂದರೆ ಇಲ್ಲಿ ಕನಿಷ್ಠ 2 ಭಾಷೆ ಆದರೂ ಗೊತ್ತಿರಬೇಕಾಗತ್ತೆ. ಮೇಯ್ನಾಗಿ ಇಂಗ್ಲೀಷ್ ಅಂತೂ ಗೊತ್ತಿರಲೇಬೇಕಾಗುತ್ತೆ. ಸೊ ಒಳ್ಳೆಯದು. ಸೊ ಕನಿಷ್ಠ 2 ಭಾಷೆ ಓದಲು ಮತ್ತು ಬರೀಲಿಕ್ಕೆ, ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಿದ್ದರೆ ನಾವು ಮನೆಯಲ್ಲೇ ಈ ಭಾಷಾಂತರ ಕೆಲಸವನ್ನು ಮಾಡ್ಬೋದು. ಇಲ್ಲಿ ಕನಿಷ್ಠ ಒಂದು ಡಿಗ್ರಿನಾದರೂ ಮುಗಿಸಬೇಕಾಗತ್ತೆ. ಈ ಭಾಷಾಂತರ ಉದ್ಯೋಗವನ್ನು ಮನೆಯಿಂದ ಸುಲಭವಾಗಿ ನಿರ್ವಹಿಸ್ಬೋದು. ಬರವಣಿಗೆ ಕಲೆ ಸ್ವಲ್ಪ ತಿಳಿದಿದ್ದರೆ ಅಥವಾ ಅದರದ್ದೇ ಆದ ಕೆಲವೊಂದು ಹವ್ಯಾಸಿಗಳು ಇರ್ತಾರೆ, ಓದು ಬರಹ ಹವ್ಯಾಸಿಗಳು. ಸೊ ಅಂಥವ್ರಿಗೆ ಈ ಒಂದು ಫೀಲ್ಡು ಯೂಸ್ ಆಗುತ್ತೆ, ಸೂಟ್ ಆಗುತ್ತೆ. ಅಲ್ಲಿ ಹಣ ಗಳಿಕೆಯನ್ನು ಮಾಡಬಹುದು. ನೆಕ್ಸ್ಟ್ ಬಂದು ಮೆಡಿಕಲ್ ಟ್ರಾನ್ಸ್ಕ್ರಿಪ್ಷನಿಸ್ಟ್ ಅಂತೇಳ್ಬಿಟ್ಟು, ಅಂದರೆ ವೈದ್ಯಕೀಯ ಪ್ರತಿಲೇಖನಕಾರರು ಅಂತೇಳಿ ಕರಿತೀವಿ. ಇದನ್ನು ನಾವು ಮನೆಯಲ್ಲೇ ಕೆಲಸ ಮಾಡ್ಬೋದು ಕೂತ್ಬಿಟ್ಟು. ಒಂದು ಕಂಪ್ಯೂಟರ್ ಮತ್ತು ಒಂದು ಮೈಕು ಮತ್ತು ರೆಕಾರ್ಡಿಂಗನ್ನು ಬಳಸ್ಕೊಂಡ್ಬಿಟ್ಟು ಈ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು. ಈಗ ವೈದ್ಯಕೀಯ ವಿಷಯವನ್ನು ಭಾಷಾಂತರ ಮಾಡೋದು ಅಥವಾ ರೆಕಾರ್ಡ್ ಮಾಡಿಬಿಟ್ಟು ಕಳಿಸ್ಕೊಡೋದು, ಇದು ಒಂದು ಹವ್ಯಾಸ ಕೆಲಸ ಥರನೇ ಆಗುತ್ತೆ. ಅಲ್ಲೂ ಸಹ ನಾವು ಹಣ ಗಳಿಕೆಯನ್ನು ಮಾಡ್ಬೋದು. ನೆಕ್ಸ್ಟ್ ಬಂದು ಟ್ರಾವೆಲ್ ಏಜೆಂಟು. ನೆಕ್ಸ್ಟ್ ಜನ್ರೇಷನಲ್ಲಿ ಈ ಟ್ರಾವೆಲ್ ಏಜೆಂಟ್ಗೆ ಅವಕಾಶ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಇದು ಇಂಟರ್ನೆಟ್ಟಲ್ಲಿ ಏನಷ್ಟು ಈಗಲೂ ಸಹ ಚೆನ್ನಾಗಿ ಕರ್ತವ್ಯ ವರ್ಕ್ ಆಗ್ತಾ ಇದೆ. ಅದರಿಂದಲೂ ಸಹ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಏನಪ್ಪ ಅಂದರೆ ಈಗ ಅಡ್ವೆಂಚರ್ ಎಲ್ಲ ಮಾಡ್ತಾ ಇರ್ತಾರಲ್ವ, ಸೊ ಅಂಥವ್ರಿಗೆ ಪ್ರವಾಸಿ ತಾಣಗಳಿಗೆ ಹೋಗ ಬಯಸ್ತಕ್ಕಂಥವ್ರಿಗೆ ಉತ್ತಮ ಪ್ಲ್ಯಾನನ್ನು ಹಾಕ್ಕೊಡೋದು ಮತ್ತು ಟಿಕೆಟ್ಗಳನ್ನು ಬುಕ್ ಮಾಡೋದ್ರ ಮೂಲಕ ನಾವು ಮನೆಯಲ್ಲೇ ಇದ್ದು ಅದೊಂದು ಬಿಸ್ನೆಸ್ಸನ್ನು ಮಾಡ್ಬೋದು.
ನೆಕ್ಸ್ಟ್ ಒನ್ ಫ್ರೀಲ್ಯಾನ್ಸ್ ರೈಟರ್, ಅಂದರೆ ಬರವಣಿಗೆ ಗೊತ್ತಿರುವವರು ಹಲವು ವೆಬ್ಸೈಟ್ಗಳಿಗೆ ತಮ್ಮದೇ ಲೇಖನವನ್ನು ನೀಡಿಬಿಟ್ಟು, ಅಂದರೆ ಇದು ಹಾಬಿ ಥರ ಮಾಡ್ಬೋದು, ಮನೆಯಲ್ಲೇ ಕುಳಿತುಬಿಟ್ಟು ಆ ಬರಹಗಾರರಾಗಿ ಸಂಪಾದನೆಯನ್ನು ಮಾಡ್ತಕ್ಕಂಥದ್ದು. ಏನಪ್ಪ ಅಂದರೆ ಬರವಣಿಗೆಯಲ್ಲಿ ಸ್ವಲ್ಪ ಸೃಜನಶೀಲತೆ, ಹೆಚ್ಚು ಜನರನ್ನು ಆಕರ್ಷಣಂತಹ ಬರವಣಿಗೆ ಇದ್ದರೆ ಒಂದು ನಿರ್ದಿಷ್ಟ ವೆಬ್ಸೈಟ್ಗಳಿಗೆ ಅವ್ರಿಗೆ ಬೇಕಾದ ವಿಷಯಗಳಿಗೆ ತಕ್ಕಂತೆ ಕಂಟೆಂಟ್ ನೀಡೋ ಮೂಲಕ ಫ್ರೀಲ್ಯಾನ್ಸ್ ರೈಟರ್ ಆಗಿ ದುಡಿಬಹುದು. Next one data entry operator. ಬಹುಸಂಖ್ಯಾತ ವ್ಯಾಪಾರಗಳನ್ನು ಮಾಡ್ತಕ್ಕಂಥ ಕಂಪ್ನಿಗಳು ಡಾಟಾವನ್ನು ಕಂಪ್ಯೂಟರ್ನಲ್ಲಿ ಸಂಗ್ರಹಿಸಿ ಇಡ್ತಾರೆ. ಸೊ ಈ ಡಾಟಾ ತೊಗೊಂಡು ಏನು ಮಾಡ್ತಾರೆ ಅಂದರೆ ನೆಕ್ಸ್ಟ್ ಅವರು ಡೆವಲಪ್ಮೆಂಟ್ಗೆ, ಮುಂದಿನ ಬಿಸ್ನೆಸ್ ಪ್ಲ್ಯಾನ್ಗೆ ಈ ಡಾಟಾದ ನೀಡಿರುತ್ತೆ. ಸೊ ಈ ಕೆಲಸ ಮಾಡೋ ಮೂಲಕ ಕಂಪ್ಯೂಟರ್ ಬಳಕೆ ಗೊತ್ತಿರಬೇಕಾಗತ್ತೆ, ಹಾಗೂ ಟೈಪಿಂಗ್ದು ಸ್ವಲ್ಪ ಗೊತ್ತಿರಬೇಕಾಗುತ್ತೆ. ಸೊ ಇದನ್ನೆಲ್ಲ ಮಾಡೋದ್ರಿಂದ ನಾವು ಇದನ್ನು ಸಹ ಮನೆಯಲ್ಲೇ ಕೂತು ಮಾಡಬಹುದು. Next one call centre representative ಅಂತೇಳ್ಬಿಟ್ಟು, ಅಂದರೆ ಕೆಲವೊಂದು ಬಿಸ್ನೆಸ್ಗಳಿಗೆ ಗ್ರಾಹಕರು ಕೇಳ್ತಕ್ಕಂತಹ ಪ್ರಶ್ನೆಗೆ ಫೋನಿನ ಮೂಲಕನೇ ಉತ್ತರವನ್ನು ನೀಡಬೇಕಾಗುತ್ತೆ. ಸೊ ಅದಕ್ಕೂ ಸಹ ವರ್ಕರ್ಸ್ ಬೇಕಾಗಿರ್ತಾರೆ. ಸೊ ಅಂಥ ಸಮಯದಲ್ಲಿ ಗ್ರಾಹಕರ ಸಮಸ್ಯೆಗೆ ಫೋನ್ನ ಮೂಲಕ ಪರಿಹಾರ ನೀಡೋ ಅಗತ್ಯ ಇರುತ್ತೆ. ಇಂತಹ ಕೆಲಸವನ್ನು ವರ್ಕ್ ಫ್ರಮ್ ಹೋಮ್ ಸಹ ಮಾಡ್ಬೋದು. ಏನಪ್ಪ ಅಂದರೆ ಒಂದು ಕಂಪ್ಯೂಟರ್ನಲ್ಲಿ ಯಾವ್ಯಾವ ಬಿಸ್ನೆಸ್ ಅಂತ ಏನು ಹೇಳ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯ ಇಟ್ಕೊಂಡ್ಬಿಟ್ಟು, ಡಾಟಾವನ್ನು ಇಟ್ಕೊಂಡ್ಬಿಟ್ಟು ಕೆಲಸಗಳನ್ನು ಕಾಲ್ ಸೆಂಟರ್ ರೆಪ್ರೆಸೆಂಟೇಟಿವ್ ಆಗಿಯೂ ಸಹ ಮಾಡಬಹುದು. ನೆಕ್ಸ್ಟ್ ಬಂದುಬಿಟ್ಟು ಬ್ಲಾಗರ್. ಅಂದರೆ ಈ ವ್ಲಾಗ್ಗೂ ಮತ್ತು ಬ್ಲಾಗರ್ಗೂ ಡಿಫ್ರೆನ್ಸ್ ಇರುತ್ತೆ. ಬ್ಲಾಗರ್ ಆಗೋ ಮೂಲಕ ಎಲ್ಲರೂ ಬೇಗ ಹಣ ಸಂಪಾದನೆ ಮಾಡೋಕ್ಕಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂದರೆ ಈ ಥರ ಓನಾಗಿ ತಮ್ಮದೇ ಒಂದು ವೆಬ್ಸೈಟಲ್ಲಿ ತಾವೇ ಓನ್ ಬ್ಲಾಗರ್ ಆಗ್ತೀವಿ ಅಂದರೆ ಸ್ಟಾರ್ಟಿಂಗಲ್ಲಿ ಯಾವುದೇ ಹಣದ ಅಪೇಕ್ಷೆ ಇಲ್ದಲೇ ಒಂದೆರಡು ವರ್ಷಗಳ ಕಾಲ ತಮ್ಮ ಬರವಣಿಗೆಯನ್ನು ಅಲ್ಲಿ ಅಪ್ಲೋಡ್ ಮಾಡ್ತಾ ಬಂದಾಗ ನೆಕ್ಸ್ಟ್ ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಅಂತ ಸಿಗುತ್ತೆ. ನಾವು ಹೆಂಗೆ ಈಗ ಯೂಟ್ಯೂಬಲ್ಲಿ ಮಾಡ್ತೀವೋ ಅದೇ ಥರ. ಸೊ ಅದರಿಂದನೂ ಸಹ ಅರ್ನಿಂಗ್ ಮಾಡ್ಬೋದು. ಅದು ಇಲ್ಲ ಅಂದರೆ ನೀವು ಬೇರೆಯವ್ರಿಗೂ ಸಹ ಈ ಒಂದು ಬರವಣಿಗೆಯ ಕೆಲಸವನ್ನು ಮಾಡಿಕೊಟ್ಟು ಅವರ ವೆಬ್ಸೈಟಲ್ಲೂ ಸಹ ಅಪ್ಲೋಡ್ ಮಾಡಿಬಿಟ್ಟು ಅಲ್ಲಿಂದನೂ ಸಹ ಹಣ ಸಂಪಾದನೆಯನ್ನು ಮಾಡಬಹುದು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಕೆಲವು ವರ್ಕ್ ಫ್ರಮ್ ಹೋಮ್ ವಿಷಯದ ಬಗ್ಗೆ ಮಾಹಿತಿಯನ್ನು ನೀಡ್ತೀನಿ. ಸೊ ಈ ಒಂದು ಮಾಹಿತಿ ನಿಮಗೆ ಉಪಯೋಗ ಆಯಿತು ಅಂತೇಳಿ ಬಳಸ್ತಾ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ಯಾಕಂದರೆ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಸಿಗ್ತಾ ಹೋಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.